ಎಲ್ಲರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ಗಂಗೆ ಪೂಜೆ, ಗಂಗೆಗೆ ಆರತಿ ಹಾಡು. ಇದು ನನ್ನ ಅಜ್ಜಿ ಮತ್ತು ಅಮ್ಮನಿಂದ ಕಲ್ತದ್ದು. ಸುಮಾರು ದಿವಸ ಚಿಕ್ಕವಳಿರುವಾಗ ಕಲ್ತಿರ್ತಕ್ಕಂಥ ಈ ಹಾಡು ಸುಮಾರಾಗಿ ನನಗೆ ನೆನಪಿಲ್ಲ. ಒಂದು ನುಡಿ ಮತ್ತು ಪಲ್ಲವಿ ಅಷ್ಟೇ ನೆನಪಿದೆ. ಯಾರಿಗಾದರೂ ಈ ಹಾಡು ಪೂರ್ಣ ಗೊತ್ತಿದ್ದರೆ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಗಂಗೆಗಾರುತಿ ಬೆಳಗ ಶಂಭೋ ಶಂಕರಗ, ಗೌರಿಗಾರುತಿ ಬೆಳಗ. ಗಂಗೆಗಾರುತಿ ಬೆಳಗ ಶಂಭೋ ಶಂಕರಗ, ಗೌರಿಗಾರುತಿ ಬೆಳಗ. ಗಂಗೆ ಬೆಳಗ ಮಂಗಳಾರತಿ ತಂಗಿಯಾಗಿ ಬಂದು ಎನಗ, ಅಂಗೈಯೊಳಗ ಕೂಡಿಸಿಕೊಂಡು ಲಿಂಗ ಪೂಜೆ ಮಾಡುವ ಶಿವಗ. ಗಂಗೆಗಾರುತಿ ಬೆಳಗ ಶಂಭೋ ಶಂಕರಗ, ಗೌರಿಗಾರುತಿ ಬೆಳಗ. ಅಂಬಿಗಾರಲೆ ನೀನು ನಂಬಿ ತಂದಾನ ಸಾಂಬಗ ಬುದ್ಧಿ ಇಲ್ಲೇನ, ಹೀನ ಕುಲದವಳೆ ನೀನು. ಮಾನವಿಲ್ಲದೆ ನಿನ್ನ ತಂದು ಮೀನ ಮಾರುವುದನ್ನೇ ಬಿಡಿಸಿ, ಮಾನವಿಲ್ಲದೆ ನಿನ್ನ ತಂದು ಮೀನ ಮಾರುವುದನ್ನೇ ಬಿಡಿಸಿ, ಮಾನದಿಂದ ಇಟ್ಟನೆ ಬಾರ. ಗಂಗೆಗಾರುತಿ ಬೆಳಗ ಶಂಭೋ ಶಂಕರಗ, ಗೌರಿಗಾರುತಿ ಬೆಳಗ. ಗಂಗೆ ಬೆಳಗ ಮಂಗಳಾರತಿ ತಂಗಿಯಾಗಿ ಬಂದು ಎನಗ, ಅಂಗೈಯೊಳಗ ಕೂಡಿಸಿಕೊಂಡು ಲಿಂಗ ಪೂಜೆ ಮಾಡುವ ಶಿವಗ. ಗಂಗೆಗಾರುತಿ ಬೆಳಗ ಶಂಭೋ ಶಂಕರಗ, ಗೌರಿಗಾರುತಿ ಬೆಳಗ. ಗೌರಿಗಾರುತಿ ಬೆಳಗ, ಗಂಗೆಗಾರುತಿ ಬೆಳಗ.